ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ವತಿಯಿಂದ ಎಂಎಸ್ಎಂಇ ಪ್ರಗತಿ ವೇಗವರ್ಧನೆ ಯೋಜನೆಯಡಿ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಿಗಳಿಗೆ ತಂತ್ರಜ್ಞಾನದ ಚಿಕಿತ್ಸಾಲಯ ಕುರಿತ ಕಾರ್ಯಾಗಾರವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ದೇವನಹಳ್ಳಿಯಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಖಾತರಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ರಾಜಣ್ಣ, ಉಪಾಧ್ಯಕ್ಷ ನಾರಾಯಣಸ್ವಾಮಿ, ಜಿಲ್ಲಾ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಜಂಟಿ ನಿರ್ದೇಶಕ ನರೇಂದ್ರ ಬಾಬು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ರಾಜಣ್ಣ ಹಂಗೆ ಒಂಚೂರು ಹಿಂದೆ.
ಬಳಿಕ ಕೆಎಚ್ ಮುನಿಯಪ್ಪ, ರಾಜ್ಯದಲ್ಲಿ ಕೈಗಾರಿಕೆ ಸ್ಥಾಪನೆ ಮಾಡಲು ಮುಂದೆ ಬರುವವರಿಗೆ ಏಕಗವಾಕ್ಷಿ ಯೋಜನೆಯಡಿ ವಿವಿಧ ಸೌಲಭ್ಯಗಳನ್ನು ಸರ್ಕಾರ ಕಲ್ಪಿಸಲಿದೆ. ಇದರಿಂದ ಕೈಗಾರಿಕಾ ಬೆಳವಣಿಗೆಗೆ ಸಹಕಾರಿಯಾಗಲಿದೆ ಎಂದರು.
ಇನ್ನೂ ಲೋಪದೋಷಗಳಿದ್ರೆ ನಮ್ಮ ಬಾಬು ಅವರಿಗೆ ನೀವು ತಿಳಿಸ್ಬೋದು, ನಮ್ಮ ನಾಗರಾಜ್ಗೆ ತಿಳಿಸ್ಬೋದು, ಸರ್ಕಾರ ಕರೆಕ್ಟ್ ಮಾಡ್ತಾರೆ. ಇಂಡಸ್ಟ್ರಿಗೆ ಸುಲಲಿತವಾಗಿ ಅವರಿಗೆ ಪರ್ಮಿಷನ್ ಸಿಕ್ಕಿ ಸೌಲಭ್ಯಗಳು ಸಿಕ್ಕಿದ್ರೆ ಅವರು ಧಾರಾಳವಾಗಿ ಇನ್ನಷ್ಟು ಸ್ಫೂರ್ತಿಯಿಂದ ಕೆಲಸ ಮಾಡ್ತಾರೆ.
ನಾರಾಯಣಸ್ವಾಮಿ, ರಾಜ್ಯದಲ್ಲಿ ಕೈಗಾರಿಕೆಗಳು ಹೆಚ್ಚಿನ ಮಟ್ಟದಲ್ಲಿ ಬೆಳೆಯಲು ಸಣ್ಣ ಉದ್ಯಮಗಳ ಪಾತ್ರ ಹಿರಿದು. ಇದರಿಂದ ಉದ್ಯೋಗ ಸೃಷ್ಟಿಗೂ ಅನುಕೂಲವಾಗಲಿದೆ ಎಂದರು.
ಕಾರ್ಯಕ್ರಮಕ್ಕಾಗಿ ಇದು ಮಾಡುವಂಥದ್ದು ಕೌಟುಂಬಿಕವಾದಂಥ ಒಂದು ಕಾರ್ಯಕ್ರಮದ ನಿಮಿತ್ತ ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗಲ್ಲ. ಇವತ್ತೇನು ಆಗಮಿಸಿದ್ದಾರೆ, ಬಂದಿರುವಂಥ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಕಾರ್ಯಾಗಾರ ಅತ್ಯಂತ ಯಶಸ್ವಿಯಾಗಿ ಫಲಪ್ರದವಾಗಿ ಜರುಗಲಿ ಅಂತೇಳಿ.
ಸಮೀಪದಲ್ಲೇ
ನರೇಂದ್ರ ಬಾಬು, ಏರೋಸ್ಪೇಸ್ ಕ್ಲಸ್ಟರ್ನಲ್ಲಿ ರಫ್ತು ಆಧಾರಿತ ವಲಯಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ಹೇಳಿದರು.
ಎಸ್ ಜೆಡ್ ಅನ್ನು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಹಲವಾರು ಏರೋಸ್ಪೇಸ್ ಯೂನಿಟ್ಗಳು ರಫ್ತು ಆಧಾರಿತ ಕೈಗಾರಿಕೆಗಳಾಗಿ ತಮಗೆಲ್ಲ ಗೊತ್ತಿರೋಂಗೆ ಈ ಏರೋಸ್ಪೇಸ್ನಲ್ಲಿ ಅವಶ್ಯಕತೆ ಅಂತ ಹಲವಾರು ಕಾಂಪೊನೆಂಟ್ಗಳನ್ನು ವಿದೇಶಕ್ಕೆ ರಫ್ತು ಮಾಡ್ತಕ್ಕಂಥ ಭಾಳ ಪ್ರಿಸಿಷನ್ ಕಾಂಪೊನೆಂಟ್ಗಳನ್ನು ತಯಾರಿಕೆ ಮಾಡ್ತಕ್ಕಂಥ ಒಂದು ವಲಯವನ್ನು ನಾವು ಇಲ್ಲಿ ಸ್ಥಾಪನೆಯನ್ನು ಮಾಡಿದ್ದೀವಿ.